ಶಿವಮೊಗ್ಗದ ಮಾನಸ ಟ್ರಸ್ಟ್ kateel ashok pai ಸ್ಮಾರಕ ಕಾಲೇಜಿನ ಸ್ನಾತಕೋತ್ತರ ಶೈಕ್ಷಣಿಕ ವಿಭಾಗದ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಗಾಗಿ ಪ್ರಶಸ್ತಿ ಪ್ರದಾನ ಮಾಡುವ ಶಿಕ್ಷಣೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶರತ್ ಅನಂತಮೂರ್ತಿಯವರು ಆಗಮಿಸಿದ್ದರು. ಪ್ರಶಸ್ತಿ ಪ್ರದಾನ ಮಾಡಿದ ಅವರು ಮನೋವಿಜ್ಞಾನದ ವಿಕಾಸದ ಹಲವು ಮಜಲುಗಳನ್ನ, ಅದರ ಆಯಾಮಗಳನ್ನ ವಿವರಿಸಿದರು. ವಿವಿಧ ಸಿದ್ಧಾಂತಗಳು, ಜ್ಞಾನಿಗಳು ಈ ವಿಜ್ಞಾನದ ಬೆಳವಣಿಗೆಗೆ ನೀಡಿದ ತಾತ್ವಿಕ ಅಂಶಗಳನ್ನ ತುಲನಾತ್ಮಕವಾಗಿ ವಿಶ್ಲೇಷಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಶೈಕ್ಷಣಿಕ ನಿರ್ದೇಶಕರಾದ ಡಾಕ್ಟರ್ ಪ್ರೀತಿ ವಿ ಶಾನ್ಬಾಗ್, ಮಾನಸ ಟ್ರಸ್ಟ್ನ ನಿರ್ದೇಶಕರಾದ doctor Rajani Pai, doctor Rajendra Chenni, sister Mary Evelyn, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಂಧ್ಯಾ ಕಾವೇರಿ, ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಅರ್ಚನಾ ಭಟ್ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
Probably we might have heard of the recent suicide of Miss Anna Sebastian, an intern who was working as a chartered accountant in one of the big firms in the country. It is the same one thousand five hundred milliliters of brain which is present in both, if I may compare Sir Isaac Newton, who discovered gravity, and the same one thousand five hundred milliliters which existed in Miss Anna Sebastian. And I've heard or read somewhere that Sir Isaac Newton also used to work somewhere around eighteen, nineteen hours, had absolutely no concept of work-life balance, had intense work pressure because he wanted to do so many things all at once. All of these conditions, the same applied to this Miss Anna Sebastian. So what went wrong for her and what made her take that drastic but sad step of committing suicide, while on the other hand, the life trajectory of Sir Isaac Newton was very much different. The conditions were the same, the amount of, um, you know, intelligence that both of them had, maybe work was comparable, but one life ended in sadness, whereas the other life was celebrated. This makes us understand that the mind is extremely complex, and anything to do with our personalities or our minds has a lot of neurotransmitter changes involved, a lot of social factors, a lot of psychological factors, a lot of emotional factors, which go into making us who we are and our mind as complex as it becomes.
Your faculty, I just realized that this is just the beginning of probably a very great journey in this college. It's a college that
ಮನುಷ್ಯರ ಒಳಗಿರುವ ಈ ಅಂತರಂಗ ಎಷ್ಟು ಸಂಕೀರ್ಣವಾಗಿದೆ, ಮನುಷ್ಯ ಸಂಬಂಧಗಳು ಹೇಗಿರ್ತವೆ ಅನ್ನೋದರ ಒಂದು ನಮಗೆ ತಿಳುವಳಿಕೆ ಬಂದಿದ್ದೇನೆ ನಾವು ಕನ್ನಡ ಸಾಹಿತ್ಯವನ್ನ ಓದಿದ್ರಿಂದ.
ಆ ಭಾಷಣದಲ್ಲಿ ಅವರು ಕಾರ್ಲ್ ಯೂಂಗ್ನ ಕೃತಿಯನ್ನ ಪ್ರಸ್ತಾಪ ಮಾಡಿ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ ಕುವೆಂಪು ಅವರು. ಅವರ ಮನಸ್ಸಿನಲ್ಲಿದ್ದಂತ ಒಂದು ಅಭಿಲಾಷೆ ಏನಿತ್ತು ಅಂತಂದ್ರೆ, ಮೊದಲನೇದಾಗಿ ಅವರು ಹೇಳ್ತಾರೆ, ಅವರೇ ಸ್ಥಾಪನೆ ಮಾಡಿದ್ರು ಪ್ರಸಾರಾಂಗ ಅಂತ. ಅಂದ್ರೆ ಹಳ್ಳಿ ಹಳ್ಳಿಗಳಿಗೆ ಹೋಗ್ಬೇಕು, ವಿಚಾರ ಸಂಕಿರಣಗಳಿಗಲ್ಲ, ಹಳ್ಳಿಗಳಿಗೆ ಹೋಗಿ ಅಲ್ಲಿ ನೀವು ಸಾಮಾನ್ಯ ಜನರನ್ನ ಉದ್ದೇಶಿಸಿ ನೀವು ಮಾಡಿರೋ ಸಂಶೋಧನೆಯನ್ನು ಅವ್ರಿಗೆ ಕನ್ನಡದಲ್ಲಿ ಹೇಳ್ಕೊಡ್ಬೇಕು, ಮತ್ತೆ ಆ ಪುಸ್ತಕಗಳನ್ನು ತರಬೇಕು ಅಂತ. ಬಹಳ ಅಮೂಲ್ಯವಾದ ಪುಸ್ತಕಗಳು ಎಲ್ಲಾದ್ರೂ ಸಿಕ್ಕರೆ ಅದನ್ನ ಒಂದು ಆಸ್ತಿ ಅನ್ನೋ ಹಾಗೆ ಇಟ್ಕೊಳ್ಳಿ. ನಾಲ್ಕಾಣೆಯ ಪುಸ್ತಕಗಳು ಅಂತ ಅವ್ರು ಕರೀತಾ ಇದ್ರು, ಸಣ್ಣ ಬುಕ್ಲೆಟ್ಸ್. ಆದ್ರೆ ಅತ್ಯುತ್ತಮವಾದ ಆಧುನಿಕವಾದ ವಿಜ್ಞಾನಗಳನ್ನು ಮಾತ್ರ ಹೇಳ್ಕೊಡ್ಬೇಕು. ಸುಮ್ಮನೆ ಅವರಿಗೆ ಜನಪ್ರಿಯ ಭಾಷೆಗಳನ್ನು ಮಾಡೋದಲ್ಲ. ಆವಾಗಲೇ ಕನ್ನಡದ ವಿಜ್ಞಾನದ ಭಾಷೆ ಕುವೆಂಪು ಅವರಿಂದ, ಅದು ಅವರ ಪ್ರೋತ್ಸಾಹದಿಂದ ಬೆಳೀತು ಅಂತ ಖಂಡಿತ ಹೇಳ್ಬೋದು ನಾವು.